ಪಾಂಡವಪುರ ತಾಲೂಕಿನ ಚಿನ್ನಕುರಳಿ ಮತ್ತು ಕ್ಯಾತನಹಳ್ಳಿ ಗ್ರಾಮಗಳಲ್ಲಿ ಲವ್ ಜಿಹಾದ್ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆ ಈ ಜಾಲವನ್ನು ತಡೆಗಟ್ಟುವಂತೆ ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆ, ಬಜರಂಗದಳ ಸೇರಿದಂತೆ ಹಲವು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಇಂದು ಪಾಂಡವಪುರ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಇನ್ಸ್ಪೆಕ್ಟರ್ ಶರತ್ಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಸಂಘಟನೆಯ ಮುಖಂಡರು ಈ ಪ್ರದೇಶಗಳಲ್ಲಿ ಜಿಹಾದಿಗಳು ಗುರಿ ಇಟ್ಟುಕೊಂಡಿರುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ, ಇಂತಹ ಚಟುವಟಿಕೆಗಳಿಗೆ ತಡೆ ಹೇರುವಂತೆ ಸೂಕ್ತ ತನಿಖೆ ನಡೆಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಬಜರಂಗದ ಮುಖಂಡ ಶ್ರೀನಿವಾಸ್ ಅವರು, ಈ ಜಾಲದ ಬಗ್ಗೆ ಹದಿನೈದು ವರ್ಷಗಳ ಹಿಂದೆಯೇ ಚಿನ್ನಕುರಳಿಯಲ್ಲಿ ಆಟೋ ಮೂಲಕ ಧ್ವನಿ ವರ್ಧಕದಿಂದ ಜನರಿಗೆ ಎಚ್ಚರಿಕೆ ನೀಡಿದ್ದೆವು. ಅದಾಗಲೇ ಈ ಗ್ರಾಮ ಅಪಾಯದ ಮಟ್ಟಕ್ಕೆ ತಲುಪಲಿದೆ ಎಂದು ಹೇಳಿದ್ದೆವು. ಇಂದು ಅದು ಸತ್ಯವಾಗುತ್ತಿದೆ. ಇದರ ಹಿಂದೆ ಎಷ್ಟು ಸತ್ಯಗಳು ಅಡಗಿವೆ ಎಂಬುದರ ಬಗ್ಗೆ ಗಂಭೀರ ತನಿಖೆ ಅಗತ್ಯವಾಗಿದೆ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಮಾತನಾಡಿ, ಲವ್ ಜಿಹಾದ್ ತಡೆಗಟ್ಟಲು ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಹಿಂದೂಪರ ಸಂಘಟನೆಗಳು ಹೋರಾಟಕ್ಕೆ ಇಳಿಯುತ್ತವೆ. ಚಿನ್ನಕುರಳಿ ಮತ್ತು ಸುತ್ತಮುತ್ತಲ ಗ್ರಾಮಗಳಲ್ಲಿ ನಡೆಯುತ್ತಿರುವ ಲವ್ ಜಿಹಾದ್ ತಡೆಗಟ್ಟಲು ವಿಶೇಷ ತಂಡ ರಚನೆಯಾಗಬೇಕು ಎಂದರು. ಈ ಸಮಯದಲ್ಲಿ ಬಜರಂಗ ದಳದ ಅಧ್ಯಕ್ಷ Kamaresh, H K Doreswamy, Balu, Keshava, B J P Gangadhar, B J P town ಘಟಕದ ಅಧ್ಯಕ್ಷ ಸೋಮಶೇಖರ್, ಶಾಂತಿಪ್ರಸಾದ್, ಎಣ್ಣೆಹೊಳೆಕೊಪ್ಪಲು ರಾಘು ಸೇರಿದಂತೆ ಇತರ ಸಂಘಟನೆಗಳ ಮುಖಂಡರು, ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ಲರಿಗೂ ವಿಚಾರ ಗೊತ್ತೈತೆ. ನಮ್ಮ ಹಿಂದೂ ಹುಡುಗಿನ ಮುಸಲ್ಮಾನ್ ಹುಡುಗ, ಅವನು ಅದು ಟ್ರೈನ್ ಅಪ್ ತಗೊಂಡಿರ್ತಕ್ಕಂಥ ಹುಡುಗ, ಕಾಮನ್ ಯಾವುದೋ ಒಂದು ಲವ್ ಅಲ್ಲ, ಟ್ರೈನ್ ಅಪ್ ತಗೊಂಡಿರ್ತಕ್ಕಂಥ ಹುಡುಗ ಬೇಕು ಬೇಕು ಅಂತಲೇ ಹುಡುಗಿನ ಈ ಥರದ್ದು ಮಾಡಿ ಕರ್ಕೋಗಿರ್ತಾನೆ ಅಂತ ವಿಚಾರವಾಗಿ ಬಂದಿದ್ದೀವಿ. ನಮಗೆ ಆ ವಿಷಯವಾಗಿ ಸೂಕ್ತವಾದ ನ್ಯಾಯನ ನೀವು ದೊರಕಿಸ್ಕೊಡ್ಬೇಕು. ಅದು ನಿಂದೋರಲ್ಲೇ ಫಸ್ಟ್ ಅದಕ್ಕೆ ಮಾತಾಡಕ್ಕೆ ಬಂದಿದ್ವಿ ಸರ್. ಆಮೇಲೆ ನಿಮ್ಮ ಜೊತೆ ಮಾತಾಡೋದು, ನೀವು ನಿಮ್ಮ ಸಾಹೇಬ್ರ ಜೊತೆ ಮಾತಾಡ್ಬೋದು. ನಮಗೆ ಒಬ್ಲೈಸ್ ಮಾಡಿಲ್ಲ ಅಂದ್ರೆ ಇನ್ನು ಯಾವ ಮಟ್ಟದಲ್ಲಿ ನಾವು ನಮ್ಗೆ ಈಗ ಕಳಿಸಿರ್ತಕ್ಕಂಥ ನಮ್ಮ ನಾಯಕರುಗಳು ಆಮೇಲೆ ಹಂತ ಹಂತವಾಗಿ ಬರ್ತಾರೆ ಸರ್. ಯಾಕೆಂದ್ರೆ ಇದನ್ನ ನಾವು ನೀವು ಸೇರ್ಕೊಂಡು ಇದನ್ನ ಜಿಟ್ಕಾಕ್ಬೇಕು. ಇದು ಪಕ್ಕಾ sir, purely love jihad case sir ಇದು. ನಮ್ಮ ನಮ್ಮ ಅನುಭವದ ಪ್ರಕಾರ ಈ ಥರ ನಮ್ಮ ಗಮನಕ್ಕೆ ಬಂದೈತೆ. ಈ ನಿಮ್ಮ ಕಡೆಯಿಂದ ಏನಾಗೈತೆ ನೀವು ಮಾತಾಡಿ.
ಈ ಥರ ಮುಜಾಸಿಮ್ ಅಂತೇಳಿ ಪಾಷಾ ಅಂತ ಮುಜಾಸಿಮ್ ಹೋಗಿದೆ ಅಂತ ಮಾಹಿತಿ ಬಂತು. ನಾವು ಆಮೇಲೆ ಪತ್ತೆ ಮಾಡಿದ್ವಿ. ಪತ್ತೆ ಮಾಡಾದ್ಮೇಲೆ ನಿನ್ನೆ ಕರ್ಕೊಂಬಂದು ಇನಿಷಿಯಲಾಗಿ ಮಿಸ್ಸಿಂಗ್ ಕೇಸ್ ಆಗಿತ್ತು. ಮಿಸ್ಸಿಂಗ್ ಕೇಸ್ ಆಗಿ ಇನ್ವೆಸ್ಟಿಗೇಷನಲ್ಲಿ ಅಲ್ಲ ಬೈಟ್ ಕೊಡ್ಬೋದು ನಾವು ಅಂತ
ಏನು ವಿಚಾರ ಹೇಳಿ ಸರ್.
ಪಾಪ ಆಮೇಲೆ
ಬೈಟ್ ಏನಿಲ್ಲ ಸರ್, ಕೊಡಿ ಸರ್. ಈ ವಿಷಯ ಮುಟ್ಲ ಚರ್ಚೆ ಬರಲೇಬೇಕಲ್ಲ.
ಅದಕ್ಕೆ ಹಾಗಾಗಿ ಏನಾಯ್ತದೆ, ಆಮೇಲೆ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ
ಈ ಪ್ರಕರಣ ದಾಖಲಾಗಿ ತನಿಖೆ.
ಎಫ್ I R ಆಗಿತ್ತು ಫಸ್ಟ್, ಅದು ಮಿಸ್ಸಿಂಗ್ ಕೇಸ್ ಆಗಿತ್ತು ನಮ್ಮಲ್ಲಿ ಸ್ಟಾರ್ಟಿಂಗಲ್ಲಿ. ವಿಚಾರ ಗೊತ್ತಾಗಾದ್ಮೇಲೆ ಇದು ಈ ಥರ ಇಂಥವನ ಜೊತೆಲಿ ಈ ಥರ ಮೂರು ವರ್ಷದಿಂದ ಏನೋ ಪ್ರೀತಿ ಮಾಡ್ತಾ ಇರ್ತಾರೆ, ಇಬ್ಬರು ಇದು ಮಾಡಿರ್ತಾರೆ ಅಂತ. ಆಮೇಲೆ ಅದು ವಿಚಾರ ಮಾಡಿ ಅವ್ರನ್ನ ಕರ್ಕೊಬಂದೆಲ್ಲ ವಿಚಾರ ಮಾಡಿದಾಗ ಆ ಹುಡುಗಿ ಹೇಳ್ತಾಳೆ, ಈ ಥರ ಮೂರು ವರ್ಷದಿಂದ ಕಳೆದ ಎರಡು ಎರಡು ವರ್ಷದ ಹಿಂದೆ ಹಿಂದಿನಿಂದಲೂ ಕೂಡ ನಮ್ಮ ಫೋನಲ್ಲಿ ಕಾಂಟ್ಯಾಕ್ಟ್ ಇದ್ದರು ಅಂತೇಳಿ ಎಲ್ಲ ಹೇಳಾದ್ಮೇಲೆ ಆ ಒಂದು ಸಂಬಂಧವಾಗಿ ನಿನ್ನೆ ದಿನ ನಿನ್ನೆ ರಾತ್ರಿ ಎರಡು ಒಂದು ಕಾಲಲ್ಲಿ ಪುನಃ ಇನ್ನೊಂದು ಎಫ್ I R ಆಗಿದೆ ನಮ್ಮಲ್ಲಿ.
ತ್ರೀ ಫಿಫ್ಟಿ ಫೋರ್ ಡಿ ಹಿಂದೆ Indian I P C present seventy eight plus two B N S plus section twelve of POCSO ಆ ಆ್ಯಕ್ಟಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಆಮೇಲೆ ವಿಚಾರ ಮಾಡಾದ್ಮೇಲೆ ಈ ಪ್ರಕರಣದಲ್ಲಿ ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕು ಅಂತೇಳಿ ಆತನನ್ನು ದಸ್ತಗಿರಿ ಮಾಡಿದ್ದೀವಿ, ಅರೆಸ್ಟ್ ಮಾಡಿದ್ವಿ. ಆಮೇಲೆ ಹುಡುಗಿನ ಅವ್ರನ್ನೆಲ್ಲ ಒಂದು ವಿಚಾರ ಮಾಡಿ ಆ ಮಂಡ್ಯದಲ್ಲಿರುವಂಥ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳಿಸ್ಕೊಟ್ಟಿದ್ವಿ. ಇವತ್ತು ಕೂಡ ಅದೊಂದು ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಇದೆ. ಮತ್ತು ಆರೋಪಿ ಈಗ ನಮ್ಮ ವಶದಲ್ಲಿದ್ದಾನೆ. ಆಲ್ರೆಡಿ ಅವನು ಅರೆಸ್ಟ್ ಮಾಡಿ ಏನಾಯಿತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ನ ಫಾಲೋ ಮಾಡಿದ್ದೀವಿ. ಹಾಗಾಗಿ ಇದು ಏನಾಗಿದೆ ಏನು ಎತ್ತ ಅನ್ನೋದನ್ನು ಒಂದು ಟೆಕ್ನಿಕಲಿ ಮತ್ತು ನಮ್ಮ ಒಂದು ಇಂಟೆಲಿಜೆನ್ಸ್ ಇದರಲ್ಲಿ ಕಲೆ ಹಾಕಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ನಾನು ಹೇಳೋದು ಪಾಂಡವಪುರ ತಾಲೂಕಲ್ಲಿ ಸರ್ ಚಿನ್ಕುರುಳಿಲಿ ಈಗಾಗಲೇ ಅದು ಸೂಕ್ಷ್ಮತೆಗೆ ಹೋದ ಸರಿನೇ ಗೊತ್ತಾಯಿತು.
ಹ್ಞೂ
ಒಂದು ಗಣಪತಿ ಗುರುವಾಗ ಒಂದು ಗಲಾಟೆ ಆಯಿತು. ಎರಡನೇದು ಇದೇ ಥರ ಒಂದು ನಾಯಿ ಮಾಂಸಕ್ಕೆ ಮುಂಚೆ ಒಂದು ಒಂದಾಯಿತು. ಇದು ಮೂರು ನಾಲ್ಕನೇದಾಯ್ತು ಸರ್. ನಾನು ಹೇಳೋದು ನಾವು ಸೂಕ್ಷ್ಮವಾಗಿ ಸರ್ ಇದರ ಆಳಕ್ಕೆ ಇಳಿದು ಈಗಾಗಲೇ ನಮ್ಮ ಪ್ರಮುಖರು ಹೇಳೋ ಪ್ರಕಾರ, ನಮ್ಮ ಪ್ರಮುಖರಿಗೆ ನಮ್ಮ ಗಮನಕ್ಕೆ ತಂದಿರೋ ಪ್ರಕಾರ ಇನ್ನೂ ಹತ್ತು ಕೇಸು ಹತ್ತು ಕೇಸು ಲವ್ ಜಿಹಾದ್ ಕೇಸ್ ಒಳಗೆ ಸಿಗಾಕೊಂಡಿರ್ತೇನೆ ಅಂತ ಮಾಹಿತಿ.
ಹೌದು. ಹ್ಞೂ
ಯಾಕೆಂದ್ರೆ ಸರ್, ಯಾವ ಕೇಸು ಸಹ ಮೇಲ್ನೋಟಕ್ಕೆ ಲವ್ ಜಿಹಾದ್ ಅಂತ ಕಾಣೋದಿಲ್ಲ.
ಹ್ಞೂ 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 ಹ್ಞೂ
ಯಾರೇ ನೀವೇ ಮಾಡಿ ನಾವೇ ಮಾಡಿ ಒಂದು ಹುಡುಗ ಲವ್ ಮಾಡೋಣ, ಅವರು ಲವ್ ಮಾಡೋರು, ಮದುವೆ ಆಗೋರು ಅನ್ನೋ ಥರಕ್ಕೆ ಕಾಣಿಸ್ತದೆ. ಆದ್ರೆ ಸರ್ ಇದು ಪ್ಯೂರ್ಲಿ ಇದು ನಡೀತಾ ಇರ್ತಕ್ಕಂಥದ್ದು. ನೀವು ಆಳಕ್ಕೆ ಇಳಿದಾಗ ಎಷ್ಟು ಕೇಸ್ಗೆ ನಾವು ಹೋರಾಟ ಮಾಡಿದ್ವಿ, ಎಷ್ಟು ಕೇಸ್ಗೆ ಹೋಗಿದ್ವಿ, ಆ ಎಲ್ಲಾ ಕೇಸು ನಾವೇನು ಅಂದಿದ್ವಿ ಅದೇ ಥರ ಸರ್ ಇದು ಎಂಡ್ ಆಯ್ತಾ ಇರೋದು. ಈಗ ಯಾಕೆಂದ್ರೆ ಸಾಮಾನ್ಯ ಒಳಗೆ ಕೈ ಕಟ್ಟಾಗಿರ್ತದೆ ಅಂತ ತಿಳ್ಕೊಳ್ಳಿ, ಯಾರು ಕೇಳಿದ್ರು ಏನಾಗಿಲ್ಲ ಚೆನ್ನಾಗೈತೆ ಕೈ ಅಂತಾರೆ.
ಹ್ಞೂ ಹೌದು,
ಸ್ಕ್ಯಾನಿಂಗ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಸರ್. ಆ ಥರ ಆ ಮಾಹಿತಿ ನಮ್ಮವ್ರ ತಗೋದೆ ಈಗ ನಮ್ಮವ್ರು ಮಾತಾಡಲಿ
ಖಂಡಿತ ನಿಮ್ಗೆ ಏನೈತೆ ಅದನ್ನು ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟು ಅದನ್ನು ಕೂಡ ನಾವು ಮಾಡ್ತೀವಿ.
ಸರ್, ಹುಡುಗರುಗಳಿಗೆ ಅವ್ರಿಗೆ ಮುಸಲ್ಮಾನ್ ಹುಡುಗರಿಗೆ ನಮ್ಮ ಹೆಣ್ಮಕ್ಳನ್ನ ಹೊಸ ಪರ್ಸನ್ಗೆ ಒಂದು ಶಿಕ್ಷಣನೇ ಕೊಡೋಕ್ಕೊಂದು ಕೇರಳದಲ್ಲಿ ಇಟ್ಟಿದ್ದಾರೆ.
ಮಾತಾಡಿ.
ಹ್ಞೂ ಹ್ಞೂ
ಅವ್ರಿಗೆ ಇವಾಗ ಹೆಣ್ಮಕ್ಳು ಹದಿನೈದು ವರ್ಷದ ಹುಡುಗರು ಮಾನಸಿಕ ಹೆಂಗಿರುತ್ತೆ, ಎಸ್ ಎಲ್ ಸಿ ಓದ್ತಾ ಇರೋ ಹುಡುಗಿರ ಮಾನಸಿಕತೆ ಹೆಂಗಿರುತ್ತೆ, ಅದ್ರ ಬಗ್ಗೆ ಎಲ್ಲ ಅವ್ರ ಹುಡುಗನ ಪ್ರೀತಿ ಪ್ರೇಮ ಅಂತ ಹುಡುಗಿನ ಯಾವ ರೀತಿ ಡೈವರ್ಟ್ ಮಾಡಬೇಕು ಅದನ್ನೆಲ್ಲ ಒಂದು ಶಿಕ್ಷಣನೇ ಇದೆ. ಆ ಶಿಕ್ಷಣದಲ್ಲಿ ತರಬೇತಿ ತಗೊಬಂದು ಇವರು ಉಗ್ರಗಾಮಿ ಚಟುವಟಿಕೆಗೆ ಕರ್ಕೊಂಡೋಗಿ ಮುಂದಿನ ದಿನ ಹುಡುಗಿ ಇವತ್ತು ಆ ಹುಡುಗಿ ನಾನು ಪ್ರೀತಿಸ್ತಾವನಿ ಅಂತ ಹೇಳ್ತಾರೆ, ಇನ್ನೊಂದು ವರ್ಷ ಬಿಟ್ಕೊಂಡು ಇದೇ ಮೀಡಿಯಾದಲ್ಲಿ ಕೂತ್ಕೊಂಡು ನನಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತದೆ. ಈ ಥರ ಪ್ರಸಂಗಗಳು ಬೇಕಾದಷ್ಟಾಗಿದೆ. ಇವತ್ತು ಇವತ್ತು ಹಂಗೆ ಅಂದಿದ್ದಾಳೆ, ಇನ್ನೊಂದು ವರ್ಷ ಬಿಟ್ಟು ಈ ಮೀಡಿಯಾದಲ್ಲಿ ಕೂತ್ಕೊಂಡು ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾಳೆ. ಯಾಕೆಂದರೆ ಇದು ಒಂದು ದೊಡ್ಡ ಜಾಲ ಇದೆ ಇದು ನಮ್ಮ.
ಅಲ್ಲ, ಅದು ಆ ಬಗ್ಗೆ ನಿಮಗೂ ಏನಾದ್ರು ಮಾಹಿತಿ ಇದ್ದರೆ ಖಂಡಿತ ನಮ್ಗೆ ಶೇರ್ ಮಾಡಿ.
ಇಲ್ಲ ಸರ್, ಅಪಾಯದಲ್ಲಿದೆ, ತುಂಬಾ ಅಪಾಯದಲ್ಲಿ ಅಂತ ಅವ್ರಿಗೆ ಹೇಳಿದ್ವಿ. ಮತ್ತೆ ಕ್ಯಾತ್ನಳ್ಳಿ ಎರಡು ಗ್ರಾಮಕ್ಕೂ ನಾವು ಎಚ್ಚರಿಕೆ ಕೊಟ್ಟಿದ್ವಿ. ನಮ್ಮ ಪಾಂಡವಪುರಕ್ಕಿಂತಲೂ ಅಪಾಯದಲ್ಲಿರ್ತಕ್ಕಂಥ ಗ್ರಾಮ ಅವೆರಡೆ, ಇಡೀ ತಾಲೂಕಲ್ಲಿ ತುಂಬಾ ಅಪಾಯದಲ್ಲಿರ್ತಕ್ಕಂಥ ಗ್ರಾಮ ಅವೆರಡೆ.
ಹ್ಞೂ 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 ಖಂಡಿತ ಈಗ ನೀವು ನನಗೆ ಏನು ಹೇಳಿ ಏನಂತ ಹೇಳಿದ್ರಲ್ಲ ಅವಷ್ಟನ್ನು ನಮ್ಮ ಒಂದು ಇನ್ವೆಸ್ಟಿಗೇಷನ್ ಖಂಡಿತ ಮಾಡೇ ಮಾಡ್ತೀನಿ. ಏನು ಕಂಡು ಬರ್ತದೋ ಅದ್ರ ಮೇಲೆ ನಾವು ಖಂಡಿತ ಆಕ್ಷನ್ ಮಾಡೇ ಮಾಡ್ತೀವಿ. ಈಗ ಆಲ್ರೆಡಿ ನಮಗೆ ಈಗ ಏನು ನಮ್ಮ ಅವೈಲೇಬಲ್ ಇನ್ಫಾರ್ಮೇಷನ್ ಏನಿದೆ, ಆ ಒಂದು ಇನ್ವೆಸ್ಟಿಗೇಷನ್ ಏನು ಕಂಡು ಬಂದಿದೆ ಅದ್ರ ಮೇಲೆ ಆಲ್ರೆಡಿ ಎಫ್ I R ಆಗಿದೆ, ಆ ಒಂದು ಅರೆಸ್ಟ್ ಕೂಡ ಮಾಡಿದ್ದೀವಿ.
ಎರಡು
ಫರ್ದರ್ ಇನ್ವೆಸ್ಟಿಗೇಷನ್ಗೆ ಅಂತ ಈಗ ಇದು ಮಾಡಿರೋದು. ಈಗೆಲ್ಲ ನಮ್ಮ ಟೆಕ್ನಿಕಲ್ದೆಲ್ಲ ಒಂದಷ್ಟು ಮಾಹಿತಿ ಬರಬೇಕು, ಅದಷ್ಟು ತಗೊಂಡು ನೀವು ಹೇಳೋದನ್ನು ಆ ನಿಟ್ಟಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಎರಡು ಎರಡು ಸಾವಿರದ ಏಳನೇ ಇಸ್ವಿಲಿ ಸರ್, ಅದು ತಿಂಗಳು ಬರ್ತಿದ್ದೀನಿ, ಆ ಮಸೀದಿಗೆ ವೆಪನ್ಸ್ ಬಂದು ವಾಪಸ್ ಹೋಗಿದೆ.
ಹ್ಞೂ
ಒಂದು ಚಂದ್ರೆ ಮಠ ಅಂತ ಇಲ್ಲ ಐತೆ, ಒಂದು ಕುಸ್ಮಠ ಅಂತ ಏನೋ ಸಾಕು ಹಾ, ಅಲ್ಲಿಗೆ ಅಲ್ಲಿಂದ ವಾಪಸ್ ಅಲ್ಲಿಗೆ ಬಂದಿದೆ, ಅಲ್ಲೂ ಆಗಲ್ಲ ಅಂತ ಹೇಳಾಗುತ್ತೆ.
ಹ್ಞೂ ಹೌದು.
ಅಲ್ಲಿಂದ ತಣ್ಣೂರ್ಗೆ ಹೋಗಿದೆ ಸರ್. ತಣ್ಣೂರಲ್ಲಿ ಆಗಲ್ಲ ಅಂತ ನಾಗಮಂಗಲ ಮಾರ್ಗ ಎಲ್ಲಿ ಗೊತ್ತಾಗ ಗೊತ್ತಿಲ್ಲ. ಈ ಮೂರು ಕ್ಷೇತ್ರಕ್ಕೂ ಬಂದಿರೋದು ಸತ್ಯ.
ಎರಡು ಸಾವಿರನೇ ಇಸ್ವಿಲಿ ಅವತ್ತೆ ಅವತ್ತೆ ಎರಡು ಸಾವಿರದ ಏಳು ಏಳು
ಎರಡ್ ಸಾವಿರದ ಏಳರಲ್ಲಿ ಎರಡ್ ಸಾವಿರದ ಏಳರಲ್ಲಿ ಆ ಯಾಕೆ ಬಂತು ಅಂತ ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಏಳರಲ್ಲಿ ಹಿಂದೂ ಮುಸ್ಲಿಮ್ಸ್ ಗಲಾಟೆ ಆಗಿದೆ, ನಿಮ್ಮ ರೆಕಾರ್ಡ್ಸ್ ಅಲ್ಲಿ ಇದೆ ನೋಡಿ.
ಪಾಂಡವಪುರ ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು.
ಪಾಂಡವಪುರದಲ್ಲಿ ಆಗಿದೆ, ದೊಡ್ಡ ಗಲಾಟೆ ಆಗಿದೆ
ನಾವು ಸ್ಟೇಷನಲ್ಲಿ ಇದ್ದಾಗೆ ಒಂದು ಗಲಾಟೆ ಆಗಿತ್ತು ಸರ್.
ಹ್ಞೂ
ಎರಡ್ ಸಾವಿರದ ಏಳರಲ್ಲಿ. ತುಂಬಾ ಅಪಾಯ ಇಲ್ಲ ಸರ್. ನಾವು ಬಹಳ ಎಚ್ಚರಿಕೆ ಬಹಳ ದಿವಸಲೇ ಕೊಟ್ವಿ. ಈ ಕೊಟ್ಟದಲ್ಲ ನಾವು ಅವ್ರಿಗೆ, ಚಿನ್ಕುಳ್ಳಿಯವ್ರಿಗೆ, ಕ್ಯಾತ್ನಳ್ಳಿಯವ್ರಿಗೆ ತುಂಬಾ ಅಪಾಯ ಇರತಕ್ಕಂಥ ಊರು.
ಹ್ಞೂ ಹ್ಞೂ
ಈ ಕ್ಯಾತ್ನಳ್ಳಿಲಿ ಸರ್ ಪಂಚಾಯತಿ ಸ್ವತ್ತನ್ನು ಆವರಿಸ್ಕೊಂತವ್ರೆ, ಬುಡ್ಸ್ಕೊಳಕ್ ಇಲ್ಲ ಒಬ್ರು ಮುಸ್ಲಿಮ್ಸ್ ಹತ್ರ.
ಸರ್
ಇವತ್ತಿನವರೆಗೂ ಪಂಚಾಯತಿ ಆಸ್ತಿ, ಸರ್ಕಾರದ ಆಸ್ತಿ ಬುಡ್ಸ್ಕೊಳಕ್ ಆಯ್ತಾ ಇಲ್ಲ ಮುಸ್ಲಿಮ್ಸ್ ಹತ್ರ. ಅದೇ ಹಿಂದೂ ಒತ್ತರಿಸ್ಕೊಂಡ್ರೆ ಬಿಡ್ತಿದ್ರ? ಎಲ್ಲ ತರ ಕಾನೂನು ಹಾಕಿ ಸೇರಿಸಿ ಸಾಯಿಸ್ಬಿಡ್ರು. ಬಿಡ್ಸ್ಕೊಳಕ್ ಆಯ್ತಾ ಇಲ್ಲ, ಇನ್ನೂ ಬಿಡ್ಸ್ಕೊಳಕ್ ಆಯ್ತಾ ಇಲ್ಲ. ಅದು ಮೇಜರ್ ಗ್ರಾಮ, ಅಲ್ಲಿ ರಾಜಕೀಯ ನಾಯಕರು ಇರ್ತಕ್ಕಂಥ ಗ್ರಾಮಗಳು ಎರಡು ಗ್ರಾಮ.
ಸರ್, ಅಲ್ಲಿ ಉರುಸ್ ಮಾಡ್ತೀನಿ ಅಂದ್ಬಿಟ್ಟು ಈ ನಮ್ಮ ಹಿಂದೂಗಳು ಅವ್ರಿಗೆ ಗಂಧದ ಕಡ್ಡಿ ಕೊಡ್ತಾರೆ ಕ್ಯಾತ್ನಳ್ಳಿಲಿ.
ಎಲ್ಲಿ? ಹ್ಞೂ
ಒಂದು ಯಾವುದೋ ಒಂದು ಟೈಮಲ್ಲಿ ಒಂದು ಉರುಸ್ ಮಾಡ್ತಾರೆ. ಆಗ ಪ್ರತ್ಯಕ್ಷವಾಗಿ ನಾನು ಗಲಾಟೆ ಮಾಡಿದ್ದೀನಿ. ಅಲ್ಲಿ ಒಂದು ಮಾ ಒಂದು ಬ ಒಂದು ನಮ್ಮ ಮಾರಿಗುಡಿ ಹತ್ರ ಒಂದು ಬಾಗೆ ಮರ ಇದೆ. ಆ ಬಾಗೆ ಮರದ ಅಡಿಲಿ ಅಲ್ಲಿ ಬಂದಾಗ ಏನು ಮಾಡ್ತಾರೆ, ಅಲ್ಲಿ ಒಡ್ರು ಕಾಲೋನಿ ಅಂತ ಐತೆ, ಅಲ್ಲಿ ಗಂಧದ ಕಡ್ಡಿ ಹತ್ತಿದ್ರು, ಜಾಸ್ತಿ ಇರೋ ಕಡ್ಡಿನ ಅದು ಹತ್ತಿದ್ರು.
ಹ್ಞೂ
ಇವಾಗ ಸ್ವಲ್ಪ ದಿನದಲ್ಲೇ ಅದು ನಮ್ಗೆ ಸೇರ್ಬೇಕಾದ ಜಾಗ ಅಂತ ಮಾರಿಗುಡಿ ಜಾಗಕ್ಕೆ ಬಂದಿದ್ರು. ನಾವೆಷ್ಟು ಜನ ಇದ್ದೀವಿ ನಾವು ಕ್ಯಾತ್ನಳ್ಳಿಯವರೇ.
ಸರ್ ಆಯಿತು. ಈಗ ಸರ್ ಈಗ ಸ್ಟೇಟ್ಗಳಿಗೆ ಹೋಗಿರೋಂಥದ್ದನ್ನ ಯಾಕೆ ಅನ್ನೋದನ್ನ ನೀವು ಅನಲೈಸ್ ಮಾಡಿ
ಸರ್ ಮಂಜಿ ನಾವು.
ಖಂಡಿತ ಅದು ಪಕ್ಕಾ ನಿಮಗೆ ಮಾಹಿತಿ ಬಂದರೆ ಫೋನ್ ಮಾಡ್ತೀನಿ ನಾನು ನಿಮಗೆ.
ಗೊತ್ತಾಗೋಯ್ತದೆ, ಅವನ ಇನ್ಸ್ಪೆಕ್ಟರ್ ಗೊತ್ತಾಗೋಯ್ತದೆ, ಮುಗಿದೋಯ್ತು.
ಸರ್, ಅದೊಂದೇ ಅಲ್ಲ, ನಮ್ಮ ಪಾಂಡವಪುರ ರೈಲ್ವೆ ಸ್ಟೇಷನಲ್ಲೂ ಸುಮಾರು ಮುಸ್ಲಿಂ ಹುಡುಗರು ಕಲ್ಕತ್ತಾ ಅಂತ ಹೋಗೋದು ನಿಮಗೂ ಗೊತ್ತಿರ್ಬೋದು.
ಹಾಂ.
ನಾನು ಕಲ್ಕತ್ತಾದಲ್ಲಿ ಬಾರ್ಡರ್ ಒಂಬತ್ತು ವರ್ಷ ಡ್ಯೂಟಿ ಮಾಡಿದ್ದೀನಿ. ಅಲ್ಲಿ ಬಂಗಾಲ್ಗೆ ಹೋದವರು ಬಾಂಗ್ಲಾದೇಶಕ್ಕೆ ಹೋಗೋದೇನು ದೊಡ್ಡ ವಿಷಯ ಅಲ್ಲ ಸರ್.
ಮಿಲಿಟರಿ
ಇಲ್ಲಿಂದ ಚಿನ್ಕುರುಳಿಗೆ ಹೋಗೋದು ಕಷ್ಟ, ಅಲ್ಲಿಂದ ಬಾಂಗ್ಲಾದೇಶಕ್ಕೆ ಆರಾಮಾಗಿ ಹೊಟ್ಟೋಗ್ಬೋದು. ಟೆರೇನ್ ಆ ಥರ ಇದೆ, ಆ ಥರ ಇದೆ. ಅಲ್ಲಿಂದ ನೇಪಾಲ್ ಬಾರ್ಡ್ರ್ ನೇಪಾಲ್ ಹೋಗಿ ಅಲ್ಲಿಂದ ಪಾಕಿಸ್ತಾನಕ್ಕೆ ಹೋಗೋದು, ಇವರೆಲ್ಲ ತಿಂಗಳಾನುಗಟ್ಟಲೆ ಇಲ್ಲಿಂದ ಕಲ್ಕತ್ತಾದಲ್ಲಿ ಹೋಗಿ ಕಲಿಯೋದೇನಿದೆ.
ಪಾಂಡವಪುರದಲ್ಲಿ, ಅದು ಚಿಂತೋಳ ಗ್ರಾಮದಲ್ಲಿ ಇವತ್ತು ನಮ್ಮ ರೈತನ ಮಗಳು, ಹಿಂದೂ ಮುಗ್ಧ ಮಗಳು, ಅವ್ರನ್ನ ಇವತ್ತು ಒಬ್ಬ ಲವ್ ಜಿಹಾದ್ ಮಾಡೋದಕ್ಕೆ ಒಬ್ಬ ಮುಸಲ್ಮಾನ ಏನು ಇವತ್ತಿನ ದಿನ ಹುಡುಗ ಎರಡು ವರ್ಷದಿಂದ ಸಹ ಬೇರೆ ಥರದ ಬ್ರೈನ್ ವಾಶ್ ಮಾಡಿ ಲವ್ ಜಿಹಾದಲ್ಲಿ ಏನು ಟ್ರೈನಿಂಗ್ ಕೊಟ್ಟವ್ರೆ ಆ ಥರ ಟ್ರೈನಪ್ಪಲ್ಲೇ ಇವತ್ತು ಲವ್ ಜಿಹಾದ್ ಕೇಸ್ಗೆ ಆ ಹುಡುಗಿನ ಇವತ್ತೊಂದು ದಿನ ಅವನೇನು ಕಿಡ್ನಾಪ್ ಮಾಡ್ಕೊ ಹೋಗಿದ್ನೋ ಆ ವಿಷಯವಾಗಿ ನಾವು ಇವತ್ತು ಬಂದಿದ್ದೋ. ಇವತ್ತು ಸೌಹಾರ್ದಯುತ ಭೇಟಿ ಕೊಟ್ಬಿಟ್ಟು ಏನು ಇವತ್ತೊಂದು ದಿನ ಲವ್ ಜಿಹಾದ್ ಬಗ್ಗೆ ಅದರ ಉದ್ದ ಆಳನ ಇವತ್ತು ಇನ್ಸ್ಪೆಕ್ಟರ್ಗೆ ತಿಳಿಸಿ ಇವತ್ತಿನ ನಾವು ಓಡ್ತಾ ಇದ್ದೀವಿ. ಅವ್ರು ಏನು ಕ್ರಮ ತಗೋತಾರೆ ಅನ್ನೋದ್ರ ಮೇಲೆ ಮುಂದಿನ ಹೋರಾಟ ಪಾಂಡವಪುರದಲ್ಲಿ ಯಾವ ಥರ ಹೋರಾಟ ಮಾಡಬೇಕು, ಪಾಂಡವಪುರ ಬಂದ್ ಕರೆ ಕೊಡಬೇಕು, ಇವೆಲ್ಲ ಮಾಡಬೇಕು ಅನ್ನೋ ಒಂದು ವಿಚಾರಕ್ಕೆ ಇವತ್ತು ನಮ್ಮ ಹಿಂದೂ ಕುಟುಂಬದ ಜೊತೆಗೆ ನಾವಿದ್ದೀವಿ ಅನ್ನೋ ಕಾರಣಕ್ಕೆ ಇವತ್ತಿನ ದಿನ ಇವತ್ತು ಬಂದಿದ್ದೀವಿ. ಮುಂದಿನ ಕ್ರಮ ಅವ್ರು ಏನು ತಗೋತಾರೆ ಅನ್ನೋದ್ರ ಮೇಲೆ ನಾವೆಲ್ಲ ಸಂಘಟನೆಗಳು ಸೇರಿ ತೀರ್ಮಾನ ತಗೋತೀವಿ.
ಇನ್ಸ್ಪೆಕ್ಟ್ರ್ ಏನು ಹೇಳಿದ್ರು ಸರ್?
ಇವತ್ತು ಇನ್ಸ್ಪೆಕ್ಟ್ರು ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅದು ಅದನ್ನು ಅವ್ರಿಗೂ ಒಂದು ಸ್ವಲ್ಪ ಅನ್ಸೈತೆ, ಈ ಕೇಸ್ ಬಗ್ಗೆ ಅನ್ಸೈತೆ. ನಾನು ಹೇಳಿದೆ, ಯಾವುದೇ ಲವ್ ಕೇಸ್ ಆದ್ರೆ ನಾವೇನು ಬರೋದಿಲ್ಲ, ಆದರೆ ಲವ್ ಕೇಸ್ ಒಳಗೆ ಲವ್ ಜಿಹಾದ್ ಅನ್ನೋಂಥದ್ದು ಏನಾರ ಇದ್ದರೆ ಅದಕ್ಕೆ ಬರ್ತೀವಿ. ಯಾಕೆ ಅಂತಂದರೆ ಹೆಣ್ಮಕ್ಳು ಮದುವೆಗೆ ಆರು ತಿಂಗಳಿಗೆ, ಆ ಮುಸಲ್ಮಾನರನ್ನ ಮದುವೆಯಾಗ ಆರು ತಿಂಗಳಿಗೆ ಆಲೆ ಅವರೇ ಇದೇ ಪತ್ರಕರ್ತರ ಎದುರುಗಡೆ ಗೋಳಾಡೋದು ನಾವು ನೋಡ್ತಾ ಇದ್ದೀವಿ. ಆ ಕಾರಣಕ್ಕೆ ನಮಗೆ ಇದೆಲ್ಲ ಗೊತ್ತು, ನಮಗೆ ಇದೇನು ಮುಂದೆ ಏನಾಯ್ತು ಅಂತ ಗೊತ್ತಿರೋದ್ರಿಂದ ಬಂದಿದ್ದೀವಿ. ಇವತ್ತು ಇನ್ಸ್ಪೆಕ್ಟರ್ ಏನು ಹೇಳ್ತಾರೆ ಅಂದರೆ, ಕೇಸ್ ಮಾಡಿದ್ದೀವಿ, ಪೋಕ್ಸೋ ಕಾಯ್ದೆ ಮಾಡಿದ್ದೀವಿ, ಇದನ್ನು ಸುಖಾಂತ್ಯ ಕಾಣಿಸ್ತೀವಿ, ಒಳ್ಳೇದು ಮಾಡ್ಕೊಡ್ತೀವಿ, ಮತ್ತು ಇದನ್ನು ಆಳವಾಗಿ ಅಧ್ಯಯನ ಮಾಡ್ತೀವಿ ಎಂದು ನಾನು ಹೇಳಿದ್ವಿ. ಚಿನಕುರಳಿಗೆ ವಿಶೇಷ ತಂಡನ ರಚನೆ ಮಾಡಿ ಇದನ್ನು ಅಧ್ಯಯನ ಮಾಡಿಸ್ಬೇಕು. ಇಲ್ಲಿ ಇನ್ನೂ ಹತ್ತು ಹೆಣ್ಮಕ್ಳುಗಳದ್ದು ನಮ್ಮ ಹತ್ರ, ನಮ್ಮ ಪ್ರಮುಖರ ಹತ್ರ ಲೀಸ್ಟ್ ಐತೆ, ಅವ್ರು ಯಾರ್ಯಾರ್ದು ಅಂತೆಲ್ಲ ಮಾತಾಡಿರೋದೆಲ್ಲ ಮಾಹಿತಿ ಐತೆ. ಈ ಕೇಸ್ ಮೇಲೆ ಮಿಕ್ಕಿದೆಲ್ಲ ಡಿಪೆಂಡ್ ಆಗೈತೆ. ಈ ಕೇಸ್ನ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಅದ್ರ ಮೇಲೆ ಇನ್ನು ಹಿಂದೂ ಕುಟುಂಬಗಳು ಉಳ್ಕೋತೇವೆ ಅನ್ನೋ ಕಾರಣಕ್ಕೆ ಹೇಳಿದ್ವಿ, ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವರು ಏನು ನಡ್ಕೋತಾರೆ ಅದ್ರ ಮೇಲೆ ನಾವು ಮುಂದಿನ ಹೋರಾಟನ ನಾವು ತೀರ್ಮಾನ ತಗೋತೀವಿ. ನಿಲ್ಸಿ ಚಿನ್ಕುರಳಿಯವ್ರು ಬರಲಿ ಬರೀ.
ಇವತ್ತೇನೋ ಲವ್ ಜಿಹಾದ್ ಕೇಸು ಆಗಾಯ್ತೋ ಚಿನ್ಕುಳ್ಳಿಲಿ, ಇದನ್ನ ನಾವು ಆಗಲೇ ಸರಿ ಸುಮಾರು ಒಂದು ಹದಿನೈದು ವರ್ಷಕ್ಕೂ ಮುಂಚೆನೆ ಚಿನ್ಕುಳ್ಳಿಯವ್ರಿಗೆ ಜ್ಞಾಪಕ ಆಯ್ತೋ ಏನೋ ಗೊತ್ತಿಲ್ಲ, ಹಳೇ ಬಸ್ ಸ್ಟ್ಯಾಂಡ್ ಒಳಗಡೆ ಆಟೋ ಮೈ ಕಟ್ಕೊಂಡು ನಾವೇ ಅಲ್ಲಿ ಭಾಷಣ ಮಾಡಿದ್ದೀವಿ. ಇವತ್ತು ಪಾಂಡವಪುರ ತಾಲೂಕೊಳಗಡೆ ಪ್ರಪ್ರಥಮ ಬಾರಿಗೆ ಅಪಾಯದಲ್ಲಿರ್ತಕ್ಕಂಥ ಊರು ಅಂದರೆ ಅದು ಚಿನಕುರಳಿ. ಎರಡನೇ ಗ್ರಾಮ ಯಾವುದಪ್ಪ ಅಂದರೆ ಅದು ಕ್ಯಾತನಹಳ್ಳಿ. ಇಡೀ ಪಾಂಡವಪುರ ತಾಲೂಕಲ್ಲಿ ಅಪಾಯದಲ್ಲಿರ್ತಕ್ಕಂಥ ಗ್ರಾಮಗಳು ಯಾವುವು ಅಂದರೆ ಮೊದಲನೇದು ಚಿನಕುರಳಿ, ಎರಡನೇದು ಕ್ಯಾತನಹಳ್ಳಿ ಅಂತ ಅವತ್ತು ಹೇಳಿದ್ದು. ನಾವು ಅವತ್ತು ಏನು ಹೇಳಿದ್ವು ಅದು ಇವತ್ತು ಅಕ್ಷರ ಸತ್ಯ ಆಗಿದೆ. ಮತ್ತೆ ಇನ್ನೂ ಏಳರಿಂದ ಏಳರಿಂದ ಎಂಟು, ಎಂಟರಿಂದ ಹತ್ತು ಕುಟುಂಬ ಅಂತ ಹತ್ತು ಹೆಣ್ಣು ಮಕ್ಕಳು ಈ ಲವ್ ಜಿಹಾದ್ ಕೇಸಲ್ಲಿ ಈಗಾಗಲೇ ಅವರು ಪಾಲ್ಗೊಂಡಿದ್ದಾರೆ. ಮತ್ತೆ ಈಗ ಹೋಗಿರ್ತಕ್ಕಂಥ ಹುಡುಗಿ ಜೊತೆ ಇರ್ತಕ್ಕಂಥ ಎರಡು ಮೂರು ಹೆಣ್ಣು ಮಕ್ಕಳು ಪ್ರೆಸೆಂಟ್ ರೆಡಿ ಇದ್ದವ್ರೆ. ಇವತ್ತೇನು ಪೊಲೀಸ್ನವ್ರು ಸೂಕ್ತವಾದ ಕ್ರಮ ತಕೊಂಡಿಲ್ಲ, ಮತ್ತೆ ಆ ಗ್ರಾಮದವರು ತಮ್ಮ ಹೆಣ್ಣು ಮಕ್ಕಳನ್ನ ಬಿಗಿ ಮಾಡ್ಕೊಂಡಿಲ್ಲ ಅಂದ್ರೆ ಇದು ಇನ್ನೂ ಹೆಚ್ಚಿನ ರೀತಿ ಅಪಾಯ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಇಷ್ಟಂತೂ ಸತ್ಯ. ಇಷ್ಟು ಹೇಳಿ ನನ್ನ.